ಗೋವುಗಳ ಸಾಗಾಣಿಕೆ ಮಾಡ್ತಾ ಇದ್ದ ಖದೀಮರ ಬಂಧನ. ಕ್ಯಾಂಟರ್ ಗಾಡಿಯಲ್ಲಿ ಯರಗಟ್ಟಿ ಸಂತೆಯಿಂದ ಸಾಗಾಣಿಕೆ ಮಾಡ್ತಾ ಇದ್ದ ಕ್ಯಾಂಟರ್ ವಾಹನವನ್ನ ಎಂಆರ್ ನ್ಯೂಸ್ ವಾಹಿನಿ ತಂಡ ಕಾರ್ಯಾಚರಣೆ ಮಾಡಿದ. ಯರಗಟ್ಟಿ ಸಂತೆಯಿಂದ ಬೆಳಗಾವಿ ಕಡೆಗೆ ಸಾಗಿಸ್ತಾ ಇದ್ದ ಕ್ಯಾಂಟರ್ ವಾಹನದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಗೋವುಗಳನ್ನು ಸಾಗಿಸ್ತಾ ಇದ್ದ ವಾಹನವನ್ನ ತಡೆಗಟ್ಟುವಲ್ಲಿ ನಮ್ಮ ಎಂಆರ್ ನ್ಯೂಸ್ ತಂಡ ಯಶಸ್ವಿಯಾಗಿದೆ. ಸುಮಾರು ದಿನಗಳಿಂದ ಯರಗಟ್ಟಿ ಸಂತೆಯಿಂದ ಗೋವುಗಳನ್ನ ಬೆಳಗಾವಿಯ ಮಾರ್ಗವಾಗಿ ಸಾಗಾಟವನ್ನ ಮಾಡಲಾಗ್ತಾ ಇತ್ತು. ಗೋಹತ್ಯೆ ಮಾಡ್ತಾ ಇರುವ ಖಚಿತ ಮಾಹಿತಿಯ ಮೇರೆಗೆ ಗೋ ಸಾಗಾಟ ವಾಹನವನ್ನು ತಡೆದು ಗೋರಕ್ಷಣೆ ಮಾಡಿದೆ ಎಂಆರ್ ನ್ಯೂಸ್ ವಾಹಿನಿ ತಂಡ. ಸಾಮಾಜಿಕ ಹೋರಾಟಗಾರ ಅಶೋಕ ಗಾಡಿವಡ್ಡರ್ ಹಾಗೂ ತಂಡದವರಿಂದ ಎಂಆರ್ ನ್ಯೂಸ್ ವಾಹಿನಿಗೆ ಸಹಕಾರ ನೀಡಲಾಯಿತು. ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿ ಅದೆಷ್ಟೋ ವರ್ಷ ಕಳೆದರೂ ಕೂಡ ರಾಜಾರೋಷವಾಗಿ ಗೋ ಹತ್ಯೆ ಮಾಡ್ತಾ ಇರುವುದು ದುರಂತದ ಸಂಗತಿ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ ಸಾಮಾಜಿಕ ಹೋರಾಟಗಾರ ಅಶೋಕ್ ಗಾಡಿವಡ್ಡರ್. ಗೋಹತ್ಯೆ ಮಾಡಿದ್ರೆ ಕಾನೂನಲ್ಲಿ ಕಠಿಣ ಕ್ರಮ, ಶಿಕ್ಷೆ ಭಯವಿಲ್ಲದೆ ಮಾಡ್ತಾ ಇರುವುದು ಅಧಿಕಾರಿಗಳು ಕಣ್ಣಿದ್ದು ಕುರುಡತನ ಪ್ರದರ್ಶನ ಮಾಡ್ತಾ ಇರುವುದಕ್ಕೆ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇನ್ಮೇಲಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಇಂತಹ ಕಳ್ಳ ಖದೀಮರ ಹೆಡೆಮುರಿ ಕಟ್ಟಲು ಮುಂದಾಗ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಅಯ್ಯಪ್ಪ, ಎರಡದಾವ ಎರಡದಾವ. ಏ ಮೂರ. ಅಯ್ಯಪ್ಪ, ಒಂದ್ ಊರ ಹಾಕ್ಯಾರ ಯಪ್ಪ ದೇವ್ರ. ಏ ದರ್ಶನ ಹೋಗ್ರಿ, ದರ್ಶನ ಹೋಗ್ರಿ, ದರ್ಶನ ಮ್ಯಾಲ. ಈ ಗಾಡಿ ಮೂವತ್ತು ಕಿಲೋಮೀಟರ್ ದೂರ ಹೋಗಿ ತರಿಬ್ಯಾರ್ರಿ. ಅಲ್ಲಿ ಚೆಕ್ ಮಾಡ ಅಂದಿದ್ದಕ್ಕೆ ಇಲ್ಲಿ ಬಂದು ಗಾಡಿ ಎಲ್ಲ ಏನ್ರಿ ಮತ್ತೆ ಹಿಂಗೆ ಹಿಂಗೆ ಮಾಡ್ತಾರೆ ಅವ್ರು. ಮೊದಲ ನಾನು ನಿಮ್ಗೆ ಬ್ಯಾಡ ಬಿಡ್ರಿ, ಆಮೇಲೆ ಮಾತಾಡ್ತೀನಿ ಈಗ ಸರ್. ಗಾಡಿ ರೀ ಗಾಡಿ. ಅಬ್ಬಬ್ಬ ಸ್ವಾಮಿ, ನೋಡಿದ್ರಲ್ಲ, ಇದು ಬೆಳಗಾವಿ ಜಿಲ್ಲೆ ರಾಯಬಾಗ್, ಇದು ಸವದತ್ತಿ ತಾಲೂಕಿನ ಯರಗಟ್ಟಿ ಪೇಟೆಯಲ್ಲಿ ನಡೆದಿರ್ತಕ್ಕಂಥ ಕಳ್ಳ ಕದಿಮರ ದಂಧೆ ಕಣ್ರಿ ಇದು. ಇದು ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯ ಆರೋಷವಾಗಿ ನಡೆದು ಸಹಿತ ಇಲ್ಲಿನ ಅಧಿಕಾರಿಗಳಂತೂ ಕಣ್ಣು ಮುಚ್ಚಿ ಕೂತು ಬಿಟ್ಟಿರ್ತಾರೆ. ಇಲ್ಲಿ ನೋಡ್ತಾ ನೀವು ಗೋಮಾತೆನ ಯಾವ ರೀತಿ ಇವ್ರು ಸಾಗಾಣಿಕೆ ಮಾಡ್ತಾರೆ ಅದನ್ನ ನೋಡಿದ್ರೆ ಒಂದ್ಸರಿ ಕಣ್ಣಲ್ಲಿ ನೀರು ಬರುತ್ತೆ ಕಣ್ರಿ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಸತತವಾಗಿ ನಡೀತಾ ಇದೆ. ಸತತವಾಗಿ ನಡೆದ್ರು ಸಹಿತ ಇಲ್ಲಿನ ಅಧಿಕಾರಿಗಳಂತೂ ಕಣ್ಣು ಮುಚ್ಚಿ ಕೂತಿರೋದು ಬೇಸರದ ಸಂಗತಿ. ಆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತಿರೋದು ಏಕೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಇಲ್ಲಿ ನೋಡ್ತಾ ನೀವು ಹೆಂಗ್ ಇವ್ರು ಹೆಂಗ್ ನೋಡಿದ್ರೆ ನೋಡಿ, ಇವ್ರು ತುಂಬಾ ಇವತ್ತು ಈ ಕ್ಯಾಂಟ್ರಿ ಏನಿದಿಲ್ಲ, ಈ ಕ್ಯಾಂಟ್ರಿನ ತುಂಬಾ ಬರೋಬ್ಬರಿ ಒಂದು ಐವತ್ತು ಸುಮಾರು ಐವತ್ತು ಗೋಮಾತೆಗಳನ್ನ ಇವರು ಸಾಯಿ ಹೊಡೆಯಕೊಂಡಿದ್ರು. ಇವತ್ತೇನು ಇಲ್ಲಿನ ಹಿಂದೂ ಪರ ಸಂಘಟನೆ ಯುವಕರಿಂದ ಇವತ್ತು ಈ ಮೂರೇ ಮೂರು ಕರಗಳು ಬಚಾವಾಗಿದ್ದಾವೆ. ಇನ್ನುಳಿದ ಕರಗಳನ್ನೆಲ್ಲ ಇವರು ಬೇವರ್ಷಿಗಳು ಆ ಗಾಡಿನ ಓವರ್ಟ್ಯಾಕ್ ಮಾಡ್ಕೊಂಡ್ಬಿಟ್ಟು ಪೊಲೀಸ್ ಇಲಾಖೆ ಅವರಿಗೆ ಯಾವುದೇ ರೀತಿ ಕಿಮ್ಮತ್ ಕೊಡ್ಲಾರ್ದೆ ಇಲ್ಲಿ ಹೊಡ್ಕೊಂಡ್ ಬಂದ್ಬಿಟ್ಟು ಇರುವಂತ ಎಲ್ಲಾ ಗೋಗಳನ್ನ ಇವತ್ತು ಸಾಗಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ಕಳ್ಳ ಕದೀಮರು. ಇಂಥವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ ಅಧಿಕಾರಿಗಳನ್ನು ಅನ್ನೋದನ್ನ ಕಾದು ನೋಡೋಣ. ಇಲ್ಲಿನ ಏನು ಹಿಂದೂಪರ ಸಂಘಟನೆ ಯುವಕರಿದ್ದಾರೆ, ಆ ಯುವಕರಿಗೆಲ್ಲರಿಗೂ ಇವತ್ತ ನಮ್ಮ ಎಂ ಆರ್ ನ್ಯೂಸ್ ವಾಹಿನಿಯಿಂದ ಒಂದು ಸ್ವಾಗತ ಕೂಡ ಕೋರ್ತೀವಿ ಅವರಿಗೆ. ಒಂದು ಎಂತ ಒಂದು ಒಂದು thanks ನ ಹೇಳಿದ್ರು ಕೂಡ ಸಾಲಾರ್ದು. ಯಾಕಂತ ಕೇಳಿದ್ರೆ ಇಂಥ ಗೋಮಾತೆಯನ್ನ ಸಾಕೋದಕ್ಕಂತ ಸಲುವುದಕ್ಕಂತ ಎಂತ ಸರ್ಕಾರ ಇದ್ರು ತೊಡೆ ತಟ್ಟಿ ನಿಂತಿದಾರಲ್ಲ, ಈ ಯುವಕರ ಧೈರ್ಯ ಮೆಚ್ಚಲೇಬೇಕು. ಯಾಕಂತ ಕೇಳಿದ್ರೆ ಈ ಗೋಮಾತೆಗೆ ಒಂದು ಜೀವ ಕೊಟ್ಟಿರ್ತಕ್ಕಂಥವ್ರು ಯಾರು ಇದ್ರೆ ಅದು ಈ ಹಿಂದೂಪರ ಸಂಘಟನೆಯ ಯುವಕರಂತ ಹೇಳ್ಬೋದು. ಯಾಕಂತ ಕೇಳಿದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಆ ಒಂದು ಸುಮಾರು ಒಂದು ಒಂದು ಎರಡರಿಂದ ಮೂರು ಕರಗಳು ಸತ್ತೋಗಿದಾವೆ ಅಂತ ಬಿಟ್ಟು ಹೋಗಿದ್ರು ಅವರು. ಸತ್ತೋಗಿದಾವೆ ಅಂತ ಬಿಟ್ಟು ಹೋಗಿರೋದಕ್ಕೂ ಕೂಡ ಇಲ್ಲಿನ ಯುವಕರು ರಕ್ಷಣೆ ಕೊಟ್ಟಿದ್ದಾರೆ. ಯಾವ ರೀತಿ ರಕ್ಷಣೆ ಕೊಟ್ಟರು ಅನ್ನೋದ್ರ ಬಗ್ಗೆ ಎಲ್ಲನೂ ಪಿನ್ ಟು ಪಿಂಟ ಇಷ್ಟೇ ನಾನು ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಇಲ್ಲೇ ಈಗ ಇಲ್ಲಿಗೆ ನಾವು ಇವತ್ತು ಈ ಯರಗಟ್ಟಿ ಪ್ಯಾಟಿಯಲ್ಲಿ ಇದ್ದೀವಿ. ಯರಗಟ್ಟಿ ಪ್ಯಾಟಿಯಲ್ಲಿ ಇದ್ರ ಬದಲು ಇವತ್ತು ಯುವಕರಾಗಿರ್ಬೋದು, ಇಲ್ಲ ಸ್ಥಳೀಯರಾಗಿರ್ಬೋದು, ಯಾರನ್ನ ಹೇಳ್ತಾರ ಅಂತ ಕೇಳಿ ನೋಡೋಣ.
ಸ್ವಲ್ಪ ಸರಿ
ಇದ್ರೊಳಗೆ ಸುಮಾರು ಎಷ್ಟು ಜನಗಳನ್ನ ಹೇರ್ತಾರ ಅನ್ಸುತ್ತಾರೆ ನಿಮ್ಗೆ ಅವ್ರ?
ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಹೇಳ್ತಾರೆ.
ಇಪ್ಪತ್ತೈದು ಮೂವತ್ತು ಹೇರಿರ್ತಾರ. ಇದು ಪ್ರತಿ ವಾರ ನಡೀತಾ ಇರ್ತೈತ್ರಿ, ಇದೇ ವಾರ ಮಾಡಿದಾರೆ ಹಿಂಗೆ ಈ ತರ ರೀ?
ಇವತ್ತು
ಪ್ರತಿ ವಾರ ಈ ತರ ನಡೀತಾನೆ ಇರ್ತೈತ್ರಿ. ನಡೀತಾ ಇದ್ರು ಇಲ್ಲಿ ಅಧಿಕಾರಿಗಳು ಅಥವಾ ಯಾರು ಏನೋ ಅದ್ರ ಬಗ್ಗೆ ಕ್ರಮನ ಕೈಗೊಂಡಿಲ್ಲ. ಇದ್ರ ಬದಲು ತಾವು ಈ ಇಲ್ಲಿ ಯುವಕರು ಏನಾದ್ರು ಈ ಇಲಾಖೆಗಳಿಗೆ ಆಗಿರ್ಬೋದು ಅಥವಾ ಸಂಬಂಧಪಟ್ಟವ್ರಿಗೆ ಆಗಿರ್ಬೋದು ಏನಾದ್ರು ತಿಳಿ ಹೇಳಿದ್ರ ಅಥವಾ ಇಲ್ಲ? ಗೊತ್ತಾಗಿರೋದ್ರ ಸರಿ, ಓಕೆ.